ನಿಮ್ಮ ಹತ್ರ ಕಾರು ಬೈಕು ಇದ್ರೆ ನಿಮಗಾಗಿ ಬಂದಿದೆ ಒಂದು ಸಿಹಿ ಸುದ್ದಿ. ವಾಹನ ಚಾಲಕರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದ ರಾಜ್ಯ ಸರ್ಕಾರ. ಏನಂತ ವಿಡಿಯೋ ಕೊನೆಯಲ್ಲಿ ನೋಡೋಣ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ತುಂಬಾ ಜನರಿಗೆ ಇನ್ನೂ ಆದ್ರೂ ಎರಡು ಕಂತಿನ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರು. ಅವ್ರಿಗೂ ಸಹಿತ ಸಿಹಿ ಸುದ್ದಿ ಬಂದಿದೆ. ನಿಮಗೂ ಹಣ ಬಂದಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟಲ್ಲಿ ನಮಗೆ ಮಾಹಿತಿಯನ್ನ ಕೊಡಿ. ಹಾಗೂ ಬಿ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಶಾಕಿಂಗ್ ಸುದ್ದಿ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಸಹಿತ ರದ್ದಾಗಬಹುದು. ಬೇಗನೆ ಈ ಒಂದು ಕೆಲಸವನ್ನು ಮಾಡಿ, ಇಲ್ಲಾಂದ್ರೆ ನಿಮ್ಮ ಬಿ ಪಿ ಎಲ್ ಕಾರ್ಡನ್ನು ಕಳೆದುಕೊಳ್ತೀರಾ. ಹಾಗೂ ಯಾರೆಲ್ಲ ಗೌರ್ಮೆಂಟ್ ಜಾಬ್, ಸರ್ಕಾರಿ ನೌಕರಿ ಹೊಂದಿದ್ದಾರೆ ನೋಡಿ, ಅವರಿಂದ ಸರ್ಕಾರದಿಂದ ಬೋನಸ್ ಸಿಗ್ತಾ ಇದೆ, ಹೆಚ್ಚು ಹಣ ಸಿಗ್ತಾ ಇದೆ. ಹಾಗೂ ರೈತರಿಗೆ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಸಹಾಯಧನ ಸರ್ಕಾರದ ಈ ಒಂದು ಹೊಸ ಯೋಜನೆಯಲ್ಲಿ ಸಿಗ್ತಾ ಇದೆ. ಅದೇ ರೀತಿ ನಿಮ್ಮ ಹತ್ರ ಏನಾದರೂ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಇದ್ದರೆ ತಪ್ಪದೇ ಈ ಒಂದು ಕೆಲಸ ಮಾಡಿ, ಇಲ್ಲಾಂದರೆ ಎರಡೂ ಸಹಿತ ಬಂದ್ ಆಗುವ ಚಾನ್ಸಸ್ ಇದೆ. ಏನೆಲ್ಲ ಹೊಸ ಸುದ್ದಿ ಬಂದಿದೆ, ಹೊಸ ಯೋಜನೆಗಳಿದೆ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಯಾವೆಲ್ಲ ಊರಿಂದ ನೋಡ್ತಾ ಇದ್ರ ಅಂತ ಕಮೆಂಟಲ್ಲೂ ಸಹಿತ ತಪ್ಪದೇ ಮಾಹಿತಿ ನೀಡಿ. ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿ, ಮುತ್ತೂಟ್ ಗ್ರೂಪ್ನಿಂದ ವಿದ್ಯಾರ್ಥಿಗಳಿಗೆ ಎರಡು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಹೌದು, ಮುತ್ತೂಟ್ ಫೈನಾನ್ಸ್ ಸೇರಿ ಹಲವು ಸಂಸ್ಥೆಗಳು ಹೊಂದಿರುವ ಮುತ್ತೂಟ್ ಗ್ರೂಪ್ನಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾವೇತನ ಘೋಷಣೆ ಮಾಡಲಾಗಿದೆ. ಮುತ್ತೂಟ್ ಜಾಬಲ್ಲಿ ಯಾರೆಲ್ಲ ಈ ಒಂದು ಮುತ್ತೂಟ್ ಫೈನಾನ್ಸ್ ವತಿಯಿಂದ ಪಡೆಯಬಹುದಂತ ಕಂಪ್ಲೀಟ್ ಅಪ್ಡೇಟ್ ನಾವು ನೋಡೋಣ. ವಿದ್ಯಾರ್ಥಿಗಳಿಗೆ ಎರಡು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ನೀಡ್ತಾ ಇದೆ ಈ ಒಂದು ಮುತ್ತೂಟ್ ಗ್ರೂಪ್. ಯಾರೆಲ್ಲ ಅರ್ಹರಾಗಿರ್ತಾರೆ ಬನ್ನಿ ನೋಡೋಣ. ಬಿ ಟೆಕ್, ಅದೇ ರೀತಿ ಎಂ ಬಿ ಬಿ ಎಸ್ ಹಾಗೂ B S C nursing course ಅಧ್ಯಯನ ಮಾಡುತ್ತಿರುವವರು ಅರ್ಜಿಯನ್ನು ಸಲ್ಲಿಸಬಹುದು. ವಿದ್ಯಾರ್ಥಿಗಳು ಪ್ರಸಕ್ತ ವರ್ಷದಲ್ಲಿಯೇ ಕೋರ್ಸ್ಗಳಿಗೆ ಪ್ರವೇಶ ಪಡೆದಿರಬೇಕು. ಪಿ ಯು ಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕಗಳನ್ನು ಪಡೆಯಬೇಕು, ಅಂಥವರು ಮಾತ್ರ ಇದನ್ನು ಅರ್ಜಿ ಸಲ್ಲಿಸಬಹುದು. ಹಾಗೂ ಅವರ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು, ಅಂಥವ್ರಿಗೆ ಮಾತ್ರ ಈ ಒಂದು ಯೋಜನೆಯಡಿಯಲ್ಲಿ ನಿಮಗೂ ಸಹಿತ ಮುತ್ತೂಟ್ ಗ್ರೂಪಿಂದ ಎರಡು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಿತ ಸ್ಕಾಲರ್ಶಿಪ್ ಸಿಗಲಿದೆ. ನಿಮಗೂ ಸಹಿತ ನಮ್ಮ ಕರ್ನಾಟಕದಲ್ಲಿ ಇದ್ದರೆ ನಿಮಗೂ ಸಹಿತ ಇಷ್ಟೊಂದು ಹಣ ಸಿಗ್ತಾ ಇದೆ. ಯಾವ ಥರ ಅರ್ಜಿ ಸಲ್ಲಿಸ್ಬೇಕಂದ್ರೆ ಇವರ ಅಫಿಷಿಯಲ್ ವೆಬ್ಸೈಟ್ ಇದೆ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ಅಥವಾ ಕಮೆಂಟಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ನಿಮಗೆ ಲಿಂಕ್ ಬರುತ್ತೆ. ಅದರಲ್ಲಿ ನೀವು ಭೇಟಿ ನೀಡಿಬಿಟ್ಟು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು, ದಾಖಲೆಗಳನ್ನು ಅದರಲ್ಲಿ ನೀವು ಅಪ್ಲೋಡ್ ಮಾಡಿ ನೀವು ಸಹಿತ ಈ ಒಂದು ಸಂಸ್ಥೆಯಿಂದ ಸ್ಕಾಲರ್ಶಿಪ್ಪನ್ನು ಪಡೆದುಕೊಳ್ಳಬಹುದು. ವಾಹನ ಸವಾರರೇ, ನಿಮಗಿದೆ ಒಂದು ಗುಡ್ ನ್ಯೂಸ್. ಹೌದು, ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಇಲಾಖೆಯವರು ಸಂಚಾರಿ ಇ ಚಲನ್ ಮೂಲಕ ವಿಧಿಸಿದ ದಂಡಗಳ ಮೊತ್ತದಲ್ಲಿ ರಿಯಾಯಿತಿಯನ್ನು ಮತ್ತೆ ಸರ್ಕಾರ ಆದೇಶಿಸಿದೆ. ಹೌದು, ಶೇಕಡ ಐವತ್ತು ಪರ್ಸೆಂಟ್ನಷ್ಟು ರಿಯಾಯಿತಿಯಲ್ಲಿ ಟ್ರಾಫಿಕ್ ದಂಡವನ್ನು ನೀವು ಸಹಿತ ಪಾವತಿ ಮಾಡಬಹುದು. ಈ ಒಂದು ಅವಕಾಶ ನಿಮಗೆ ಬಂದಿದೆ. ಈ ಒಂದು ಕುರಿತಾಗಿ ಸಾರಿಗೆ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ನಡವಳಿಯನ್ನು ಹೊಂದಿದ್ದಾರೆ. ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಒಳಗಾಗಿ ಇತ್ಯರ್ಥಗೊಳ್ಳುವ ಪ್ರಕರಣಗಳಲ್ಲಿ ಮಾತ್ರ ಅನ್ವಯವಾಗುತ್ತೆ. ಒಂದು ಬಾರಿ ಕ್ರಮಗಳನ್ನು ಮಾತ್ರ ಪೊಲೀಸ್ ಇಲಾಖೆಯ ಸಂಚಾರಿ ಇ ಚಲನ್ನಲ್ಲಿ ದಾಖಲೆ ಇರುವ ಬಾಕಿ ಪ್ರಕರಣಗಳನ್ನು ದಂಡ ಶೇಕಡ ಐವತ್ತು ಪರ್ಸೆಂಟ್ನಷ್ಟು ರಿಯಾಯಿತಿ ಸಿಗಲಿದೆ ಎಂದು ತಿಳಿಸಿದ್ದಾರೆ. ಸರ್ಕಾರ ಆದೇಶದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸಂಚಾರಿ ಇ ಚಲನ್ ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗೆ ದಾಖಲಾದ ಪ್ರಕರಣಗಳಲ್ಲಿ ಮಾತ್ರ ಇದು ಅನ್ವಯ ಆಗುತ್ತೆ ಅಂತ ತಿಳಿಸಿದ್ದಾರೆ. ಹೌದು, ಇದನ್ನು ರಿಯಾಯಿತಿಯೊಂದಿಗೆ ಪಾವತಿ ಯಾವ ಥರ ಮಾಡ್ಬೋದಂದರೆ ನೀವು ಸಹಿತ ಇವರ ಅಫಿಷಿಯಲ್ ವೆಬ್ಸೈಟ್ಗೆ ಅಥವಾ ಪ್ಲೇಸ್ಟೋರ್ಗೆ ಭೇಟಿ ನೀಡಿ ನೀವು ಸಹಿತ ಕರ್ನಾಟಕ ರಾಜ್ಯ ಪೊಲೀಸ್ ಆ್ಯಪನ್ನು, ಕರ್ನಾಟಕ ಒನ್ ಆ್ಯಪನ್ನು ಡೌನ್ಲೋಡ್ ಮಾಡಿ, ನಿಮ್ಮ ವಾಹನ ಸಂಖ್ಯೆಯನ್ನು ಹಾಕಿ, ನಿಮ್ಮ ವಾಹನದ ಫೋಟೋ ವಿವರಗಳನ್ನು ಹಾಕಿ ರಿಯಾಯಿತಿಯೊಂದಿಗೆ ದಂಡವನ್ನು ನೀವು ಪಾವತಿಸಬಹುದು. ಯಾವುದೇ ಸಂಚಾರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಮುಖೆ ಮುಖೆ ನೀವು ಸಹಿತ ಈ ಒಂದು ಯೋಜನೆಯಲ್ಲಿ ಐವತ್ತು ಪರ್ಸೆಂಟ್ನಷ್ಟು ನೀವು ಸಹಿತ ಡಿಸ್ಕೌಂಟಲ್ಲಿ ನಿಮ್ಮ ದಂಡವನ್ನು ತುಂಬೋದು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಮೊದಲು ಏನಾದರೂ ನಿಮಗೆ ಈ ಥರ ಎಲ್ಲ ಇದ್ದರೆ ಅವುಗಳು ಮಾತ್ರ ಅನ್ವಯ ಆಗುತ್ತೆ. ಅದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ನಿಮ್ಮ ಗಾಡಿ ಮೇಲೆ ಏನಾದರೂ ದಂಡ ಇದ್ದರೆ ಅದರಲ್ಲಿ ಈ ಒಂದು ಐವತ್ತು ಶೇಕಡ ಡಿಸ್ಕೌಂಟ್ ಅನ್ವಯವಾಗಲ್ಲ. ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ವಿಮಾದಾರರ ಖಾತೆಗೆ ಬೋನಸ್ ಜಮೆ ಆಗಲಿದೆ. ರಾಜ್ಯದ ಸರ್ಕಾರಿ ನೌಕರರು ಕರ್ನಾಟಕ ಸರ್ಕಾರದ ವಿಮಾ ಇಲಾಖೆಯಲ್ಲಿ ವಿಮೆ ಹೊಂದಿರುವ ವಿಮೆದಾರರಿಗೆ ಅಂದರೆ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಚಾಲ್ತಿಯಲ್ಲಿರುವ ಮ್ಯಾಚುರಿಟಿ ಆಗಿರುವ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಿಮೆಗಳಿವೆ. ಸಾವಿರ ರೂಪಾಯಿಗಳಿಂದ ಎಂಬತ್ತು ರೂಪಾಯಿರಂತೆ ಲಾಭಾಂಶವನ್ನು ಪಡೆಯುತ್ತಿದ್ದಾರೆ. ಹೌದು, ಬರುವ ಡಿಸೆಂಬರ್ ಹದಿನೈದರ ಒಳಗಡೆ ನೇರವಾಗಿ ವಿಮೆದಾರರ ಬ್ಯಾಂಕ್ ಖಾತೆಗೆ ಜಮೆ ಮಾಡಲಾಗುತ್ತದೆ ಎಂದು ಜಿಲ್ಲೆಯಲ್ಲಿ ತಿಳಿಸಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ವಿಮಾ ಅಧಿಕಾರಿಗಳು ತಿಳಿಸಿದ್ದಾರೆ. ಫ್ರೆಂಡ್ಸ್, ಪೂರ್ತಿ ರಾಜ್ಯದಲ್ಲಿ ಈ ಒಂದು ನಿಮಗೂ ಸಹಿತ ಬೋನಸ್ ಸಿಗ್ತಾ ಇದೆ ಅಂತ ಯಾರೆಲ್ಲ ವಿಮಾ ಮಾಡಿಸಿರ್ತಾರೆ ನೋಡಿ, ಅಂಥವ್ರಿಗೆ ಮಾತ್ರ ಬೋನಸ್ ಸಿಗಲಿದೆ ಎಂದು ರಾಜ್ಯ ಸರ್ಕಾರದಿಂದನೇ ಡೈರೆಕ್ಟ್ ಆಗಿ ನಿಮಗೆ ಗುಡ್ ನ್ಯೂಸ್ ಬಂದಿದೆ. B P L card ration card ಹೊಂದಿದವರಿಗೆ ಏಳು ಲಕ್ಷಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ಗಳು ರದ್ದಾಗಿದೆ. ನಿಮ್ಮದು ರೇಷನ್ ಕಾರ್ಡ್ ರದ್ದಾಗ್ತಾ ಇದೆಯಾ? ಬನ್ನಿ ಕಂಪ್ಲೀಟ್ ಅಪ್ಡೇಟ್ ನಾವು ನೋಡೋಣ. ಅನರ್ಹ ಬಿ ಪಿ ಎಲ್ ಕಾರ್ಡ್ ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರವು ಬಿಗ್ ಶಾಕ್ ನೀಡಿದೆ. ರಾಜ್ಯಾದ್ಯಂತ ತುಂಬಾನೇ ಪಡಿತರ ಚೀಟಿಗಳನ್ನು ಅನರ್ಹ ಜನರು ಹೊಂದಿರುವವರ ಪಡಿತರ ಚೀಟಿಗಳನ್ನು ರದ್ದು ಮಾಡಲಾಗ್ತಿದೆ. ಹೌದು, ನೀವು ಸಹಿತ ಕ್ರಮ ಸಂಖ್ಯೆ ಒಂದು, ಎರಡು ಮತ್ತು ಮೂರಲ್ಲಿ ಆದೇಶಗಳಲ್ಲಿ ಸಾರ್ವಜನಿಕರಿಗೆ ವಿತರಣಾ ಪದ್ಧತಿಯಲ್ಲಿ ಈ ಒಂದು ಯೋಜನೆಯಡಿಯಲ್ಲಿ ಯಾರೆಲ್ಲ ಅರ್ಹರಿಲ್ಲ ಅಂಥವರು ರೇಷನ್ ಕಾರ್ಡ್ ಪಡಿತಾ ಇದ್ದರೆ ಅವರ ರೇಷನ್ ಕಾರ್ಡ್ ಸಹಿತ ರದ್ದಾಗಬಹುದು ಎಂದು ತಿಳಿಸಿದ್ದಾರೆ. ಹೊಸ ಪಡಿತರ ಚೀಟಿಗಾಗಿ ಅಸ್ತಿತ್ವದಲ್ಲಿರುವ ಎರಡು ಪಾಯಿಂಟ್ ತೊಂಬತ್ತಾರು ಲಕ್ಷ ಅರ್ಜಿಗಳ ಪ್ರಕ್ರಿಯೆ ಪೂರ್ಣಗೊಳ್ಳುವವರೆಗೂ ಯಾವುದೇ ಹೊಸ ಅರ್ಜಿ ಸಹಿತ ಸ್ವೀಕಾರ್ಯಗೊಳ್ಳುವುದಿಲ್ಲ ಎಂದು ತಿಳಿಸಿದ್ದಾರೆ. ಹಣಕಾಸಿನ ನಿರ್ಬಂಧಗಳಿಂದ ಪರಿಗಣಿಸಿ ಎ ಪಿ ಎಲ್ ಕಾರ್ಡ್ಗಳಿಗೆ ಯಾವುದೇ ಹೊಸ ಅಥವಾ ಅಸ್ತಿತ್ವದಲ್ಲಿರುವ ಅರ್ಜಿಗಳನ್ನು ಈಗ ಪ್ರಕ್ರಿಯೆಗೊಳಿಸಲು ಸಾಧ್ಯವಿಲ್ಲ ಅಂತ ಸಹಿತ ತಿಳಿಸಿದ್ದಾರೆ. ಯಾರೆಲ್ಲ ಜಾಸ್ತಿ ಜಾಸ್ತಿ ಹಣ ಯೋಚನೆ ಮಾಡ್ತಾ ಇದ್ದೀರಾ, ಜಾಸ್ತಿ ಹಣ ದುಡಿತಾ ಇದ್ದೀರಾ ಹಾಗೂ ಕಾರು ಮನೆ ಎಲ್ಲ ಹೊಂದಿರ್ತೀರಾ, ಜಾಸ್ತಿ ಇನ್ಕಮ್ ಇರುತ್ತೆ, ಅಂಥವ್ರು ಸಹಿತ ಬಿ ಪಿ ಎಲ್ ಕಾರ್ಡ್ ಬಳಸ್ತಾ ಇದ್ದರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ರದ್ದಾಗುತ್ತೆ. ಹೌದು, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಸಹಿತ ರದ್ದಾಗುತ್ತೆ, ನಿಮಗೂ ಸಹಿತ ರೇಷನ್ ಸಿಗಲ್ಲ. ಅದಕ್ಕಾಗಿ ಈಗಲೇ ತಿಳಿದುಕೊಳ್ಳಿ, ಯಾರೆಲ್ಲ ಅರ್ಹರಿದ್ದೀರಾ ಅಂಥವ್ರು ಮಾತ್ರ ಬಿ ಪಿ ಎಲ್ ಕಾರ್ಡನ್ನು ಬಳಸಿ. ಅರ್ಹರಿಲ್ಲ ಅಂದರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ನೀವು ಬಳಸಿದ್ರೂ ಸಹಿತ ಅದು ಇನ್ನು ಮುಂದೆ ವರ್ಕ್ ಆಗಲ್ಲ. ಇದೇ ಡಿಸೆಂಬರ್ ಹದಿನೈದರ ಒಳಗಡೆ ಎಲ್ಲರ ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಅರ್ಹರಿಲ್ಲ ಅಂಥವರ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಲಾಗುವುದು ಎಂದು ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಗ್ರಾಮೀಣ ಭಾಗದ ರೈತರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೋರ್ವೆಲ್ ಕೂರಿಸಲು ಸರ್ಕಾರವೇ ನೀಡುತ್ತಿದೆ ಮೂರು ಲಕ್ಷ ರೂಪಾಯಿವರೆಗೂ ಸಹಿತ ಸಹಾಯಧನ. ಹೌದು, ಈ ಒಂದು ಸಹಾಯಧನ ಎಲ್ಲೆಲ್ಲಿ ನೀಡ್ತಾ ಇದ್ದಾರೆ ಅಂತ ಬನ್ನಿ ನಾವು ನೋಡೋಣ. ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ, ತುಮಕೂರು ಜಿಲ್ಲೆಗಳಲ್ಲಿ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಿತ ನೀಡ್ತಾ ಇದ್ದಾರೆ. ಇತರೆ ಜಿಲ್ಲೆಗಳಲ್ಲಿ ಮೂರು ಲಕ್ಷ ರೂಪಾಯಿ ಸಹಿತ ಸಹಾಯಧನ ನೀಡ್ತಾ ಇದೆ. ಯಾರಿಗೆಲ್ಲ ಈ ಒಂದು ಹಣ ಸಿಗುತ್ತೆ ಅಂದ್ರೆ ಕರ್ನಾಟಕದ ಖಾಯಂ ನಿವಾಸಿ ಆಗಿರಬೇಕು, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದವರಾಗಿರಬೇಕು, ಸಣ್ಣ ಅಥವಾ ಅತಿ ಸಣ್ಣ ರೈತರು, ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷಕ್ಕಿಂತ ಕಡಿಮೆ ಆಗಿರಬೇಕು, ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಾಗಿರಬೇಕು ಹಾಗೂ ಸಾಮಾನ್ಯ ಜಿಲ್ಲೆಗಳಲ್ಲಿ ಒಂದು ಪಾಯಿಂಟ್ ಎರಡರಿಂದ ಐದು ಎಕರೆ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನದಲ್ಲಿ ಕನಿಷ್ಠ ಒಂದು ಎಕರೆ ಜಮೀನನ್ನು ಅವರು ಹೊಂದಿರಬೇಕು. ಇದನ್ನು ನೀವು ಸಹಿತ ಯಾವ ಥರ ಅರ್ಜಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ನೀವು ಸಹಿತ ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕಾಗುತ್ತೆ, ಆದಾಯ ಪ್ರಮಾಣ ಪತ್ರ ಮತ್ತು ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್, ಇತ್ತೀಚಿನ ಆರ್ ಟಿ ಸಿ, ಸಣ್ಣ ಅಥವಾ ಅತಿ ಸಣ್ಣ ರೈತರ ಪ್ರಮಾಣ ಪತ್ರ, ಭೂ ಕಂದಾಯ ರಸೀದಿ, ಸ್ವಯಂ ಘೋಷಣಾ ಪತ್ರ ಹಾಗೂ ಯೋಜನೆಗಳಲ್ಲಿ ಏನೆಲ್ಲ ಲಾಭಗಳಿರುತ್ತಂದರೆ ಬೋರ್ವೆಲ್ ಕೋರುವಿಕೆ, ಪಂಪ್ ಸೆಟ್ ಸರಬರಾಜು, ವಿದ್ಯುತ್ ಸಂಪರ್ಕ, ರೈತರಿಗೆ ಯಾವುದೇ ಖರ್ಚು ಇಲ್ಲ, ಸಂಪೂರ್ಣವಾಗಿ ಸರ್ಕಾರನೇ ಸಹಾಯ ಮಾಡುತ್ತೆ. ನೀವು ಸಹಿತ ಇವೆಲ್ಲವೂ ಸಹಿತ ಅನ್ವಯಗೊಳ್ತಾ ಇದ್ದರೆ ನೀವು ಸಹಿತ ಸರ್ಕಾರದಿಂದ ಮೂರು ಲಕ್ಷ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಹಿತ ಸಹಾಯಧನವನ್ನು ಪಡಿಬಹುದು. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಲವಾರು ಜನರಿಗೆ ಎರಡು ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರು. ಅವ್ರಿಗಾಗಿ ಬಂದಿದೆ ಒಂದು ಗುಡ್ ನ್ಯೂಸ್. ಹೌದು, ಕೇವಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಸಾವಿರ ಅಷ್ಟೇ ಅಲ್ಲ, ಇನ್ನು ಮುಂದೆ ನಿಮಗೆ ಮೂರು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿವರೆಗೂ ಸಹಿತ ಸಹಿತ ಹಣ ಸಿಗ್ತಾ ಇದೆ. ಹೇಗೆ ಬನ್ನಿ ಕಂಪ್ಲೀಟ್ ಅಪ್ಡೇಟ್ ನೋಡೋಣ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವತ್ತು ನಡೆದ ಸಭೆಯಲ್ಲಿ ತಿಳಿಸಿದ್ದಾರೆ, ತುಂಬ ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ, ಹಲವಾರು ಜಿಲ್ಲೆಗಳಲ್ಲಿ ಹಣ ಜಮಾ ಆಗಿದೆ. ನಿಮಗೂ ಸಹಿತ ಇನ್ನೂ ಜಮಾ ಆಗಿಲ್ವಾ? ಕಮೆಂಟಲ್ಲಿ ಹೇಳಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಯಾರಿಗೆಲ್ಲ ಇನ್ನೂ ಆದರೂ ಜಮೆ ಆಗಿಲ್ಲ, ಇದೇ ನವೆಂಬರ್ ಮೂವತ್ತರ ಒಳಗಾಗಿ, ಹೌದು ನವೆಂಬರ್ ಮೂವತ್ತರ ಒಳಗಾಗಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗಲಿದೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದರ ಜೊತೆಗೆ ನವೆಂಬರ್ ಮೂವತ್ತರಿಂದ ಇನ್ನೊಂದು ಯೋಜನೆ ಬರ್ತಾ ಇದೆ. ಇದರಿಂದ ನಿಮಗೆ ಮೂರು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿವರೆಗೂ ಸಹಿತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತಾ ಇದೆ. ಹೌದು, ಯಾರೆಲ್ಲ ರಾಜ್ಯದ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದಾರೆ ನೋಡಿ, ಅಂಥವ್ರಿಗೆ ಸರ್ಕಾರದಿಂದ ನಿಮಗೂ ಸಹಿತ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೂ ಹಣವನ್ನು ಪಡಿಬಹುದು. ಈ ಒಂದು ಯೋಜನೆ ಸಹಿತ ನವೆಂಬರ್ ಮೂವತ್ತರಿಂದ ಜಾರಿಗೆ ಬರ್ತಾ ಇದೆ. ಇದೇ ರೀತಿ ಪ್ರತಿನಿತ್ಯ ಹೊಸ ಹೊಸ ಸುದ್ದಿಗಳು ಬರ್ತಾ ಇರುತ್ತೆ. ನಿಮಗೂ ಸಹಿತ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ವಾ ಕಮೆಂಟಲ್ಲಿ ತಿಳಿಸಿ. ಬಂದಿದ್ರೂ ಸಹಿತ ಯಾವ ಊರಲ್ಲಿ ನೀವು ಇರ್ತೀರಾ ಅದನ್ನು ಸಹಿತ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟು ಕಂತಿನ ಹಣ ಬಂದಿದೆ ನಮಗೆ ಮಾಹಿತಿ ನೀಡಿ. ಹಾಗೂ ಆದಷ್ಟು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ನಾಳೆ ಸಿಗೋಣ ಮತ್ತೊಂದು ಹೊಸ ಸುದ್ದಿಗಳು, ಹೊಸ ಯೋಜನೆಗಳ ಜೊತೆಗೆ.